ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಡ್ರೈವರ್ ಅಂದರೆ ಚಾಲಕ ಮತ್ತು ಸಹಾಯಕ ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಸುಮಾರು ಒಂಬತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಆಮೇಲೆ ಅವರು ಆಫೀಸ್ ಕಡೆಯಿಂದ ಅಧಿಸೂಚನೆ ಹೊರಡಿಸಿದ್ದಾರೆ. ಅಲ್ಲಿ ನೋಟಿಫಿಕೇಶನ್ ಏನೇ ಕೊಟ್ಟಿದ್ದಾರೆ, ಯಾವಾಗ ಅರ್ಜಿ ಸಲ್ಲಿಕೆ ಆರಂಭ ಆಗುತ್ತೆ, ಏನು ಮಾಹಿತಿ ಬಂದಿದೆ ಅಂತ, ಹಾಗೂ ಯಾವ ಹುದ್ದೆ ಖಾಲಿವೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಓಕೆ, ವಿಷಯಕ್ಕೆ ಬಂದಾಗ ನೋಡಿ ಫ್ರೆಂಡ್ಸ್, ಶಿಕ್ಷಣ ಇಲಾಖೆ ನೇಮಕಾತಿಯಾಗಿದೆ. ಇಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಇದೆ. ಹತ್ತನೇ ತರಗತಿ ಹನ್ನೆರಡನೇ ತರಗತಿ ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಬೇರೆ ಬೇರೆ ಹುದ್ದೆ ಖಾಲಿವೆ. ಸುಮಾರು ಒಂಬತ್ತು ಸಾವಿರದ ಒಂಬತ್ತು ನೂರ ಮೂವತ್ತೈದು ಹುದ್ದೆ ಖಾಲಿವೆ. ಇದೊಂದು ಬೃಹತ್ ಹುದ್ದೆಗಳ ನೇಮಕಾತಿ ಅಂತ ಹೇಳ್ಬೋದು. ಚಾಲಕ, ಸಹಾಯಕ ಸೇರಿದಂತೆ ಇತರೆ ಹುದ್ದೆಗಳು ಕೂಡ ಖಾಲಿವೆ. ಇಪ್ಪತ್ತೇಳರಿಂದ ಎಂಬತ್ಮೂರಕ್ಕಿಂತ ಹೆಚ್ಚಿಗೆ ಸ್ಯಾಲರಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇವಾಗ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇದು ನೋಡಿ, ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು ಉನ್ನತ ಶಿಕ್ಷಣ ಇಲಾಖೆ ಇದೆ, ಕರ್ನಾಟಕ ಸರ್ಕಾರದ್ದು. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಒಂಬತ್ತು ಸಾವಿರದ ಒಂಬತ್ತು ನೂರ ಮೂವತ್ತೈದು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಕರ್ನಾಟಕ ಆಗಿರುತ್ತದೆ. ಹುದ್ದೆಗಳ ಹೆಸರು ಚಾಲಕ ಮತ್ತು ಸಹಾಯಕ ಹುದ್ದೆಗಳಾಗಿವೆ. ವೇತನ ಇಪ್ಪತ್ತೇಳು ಸಾವಿರದಿಂದ ಎರಡು ಲಕ್ಷ ಹದಿನೆಂಟು ಸಾವಿರ ಇರ್ತಕ್ಕಂಥ ಸ್ಯಾಲರಿ ಇರುತ್ತದೆ. ಇನ್ನು ಇಲ್ಲಿ ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಆಯುಕ್ತ ಆಯುಕ್ತರು ಒಂದು ಹುದ್ದೆ ಖಾಲಿ ಇದೆ. ನಿರ್ದೇಶಕ ತಾಂತ್ರಿಕ ಶಿಕ್ಷಣ, ಹೆಚ್ಚುವರಿ ನಿರ್ದೇಶಕ ತಾಂತ್ರಿಕ ಶಿಕ್ಷಣ ಹಾಗೂ ಜಂಟಿ ನಿರ್ದೇಶಕ ಜಂಟಿ ನಿರ್ದೇಶಕ, ಉಪನಿರ್ದೇಶಕ, ತಾಂತ್ರಿಕ ಸಹಾಯಕ ಪ್ರಾಂಶುಪಾಲರು, ಆಮೇಲೆ ಪ್ರಾಧ್ಯಾಪಕ ಇ ಸಿ, ತಾಂತ್ರಿಕ ಶಿಕ್ಷಣ ನಿರ್ದೇಶಕ ಹಾಗೂ ಪ್ರಧಾನ ಪ್ರಧಾನ ಸರ್ಕಾರಿ ಪಾಲಿಟೆಕ್ನಿಕ್ಕು, ಪ್ರಧಾನ ಸರ್ಕಾರಿ ಪಾಲಿಟೆಕ್ ಸಹಾಯಕ ಗ್ರಂಥಾಪಕ ಸಹಾಯಕ ಸಾರಿ ಸಹಾಯಕ ಪ್ರಾಧ್ಯಾಪಕ, ಆಮೇಲೆ ಡಿಪಾರ್ಟ್ಮೆಂಟ್ ಇಂಜಿನಿಯರಿಂಗ್ ಈ ರೀತಿ ಕೊಟ್ಟಿದ್ದಾರೆ. ಕೆಳ ವಿಭಾಗದ ಮಾನವೀಯ ವಿಜ್ಞಾನ ಮತ್ತು ಸಹಾಯಕ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕ, ಇಂಜ ಗ್ರಂಥಾಲಯ ಇಂಜಿನಿಯರ್, ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಳ ವಿಭಾಗ, ಇಂಜಿನಿಯರಿಂಗಲ್ಲಿ ವಿಷಯಗಳಲ್ಲಿ ಉಪನ್ಯಾಸಕ, ಆಮೇಲೆ ಖಾತೆ ಅಧಿಕಾರಿ, ತಾಂತ್ರಿಕ ಅಧಿಕಾರಿ, ಪ್ರೋಗ್ರಾಮರ್, ಪ್ರಧಾನ ಕಿರಿಯ ತಾಂತ್ರಿಕ ಅಧಿಕಾರಿಗಳು, ಗ್ರಂಥಪಾಲಕ, ಸಂಖ್ಯಾಶಾಸ್ತ್ರಜ್ಞ, ಧ್ವನಿಮುದ್ರಕರು, ಕಾರ್ಯಾಗಾರದ ಅಧೀಕ್ಷಕರು, ಆಮೇಲೆ ಮೆಕ್ಯಾನಿಕಲ್ ಇಂಜಿನಿಯರಿಂಗು, ಸಾರ್ವಜನಿಕ ಸಂಪರ್ಕ ಅಧಿಕಾರಿ, ದಾಖಲೆಕಾರ, ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಉಪನ್ಯಾಸಕರು, ಖಾತೆಗಳ ಅಧೀಕ್ಷಕ, ಅಧೀಕ್ಷಕ ಪ್ರಬಲ, ಆಮೇಲೆ ಹಿರಿಯ ಡಾಟಾ ಎಂಟ್ರಿ ಆಪ್ರೇಟರು, ಸಹಾಯಕ ಉಪನ್ಯಾಸಕರು, ಗ್ರಂಥಪಾಲಕ, ಸಹಾಯಕ ಕ್ಯಾಮ್ರಾಮ್ಯಾನು, ಉತ್ಪಾದನೆ ಕಲಾವಿದ, recording sound system, sound recordist, ಉತ್ಪಾದಕ ಸಹಾಯಕ, ಪ್ರೇಕ್ಷಕ ಪ್ರೇಕ್ಷಕ ಪಗಾರ, ಡಾಟಾ ಎಂಟ್ರಿ ಆಪ್ರೇಟರ್, ಬೋಧಕ, ದೈಹಿಕ ಬೋಧಕ, ಆಮೇಲೆ ಸಹಾಯಕ ಗ್ರಂಥಪಾಲಕ, ಮೊದಲ ವಿಭಾಗದ ಸಹಾಯಕ ಎಫ್ ಡಿ ಎಸ್ ಡಿ ಕೂಡ ಖಾಲಿವೆ, ಸ್ಟೋನೋಗ್ರಾಫರ್ ಖಾಲಿವೆ, ಹಿರಿಯ ಚಾಲಕ ಹಿರಿಯ ಚಾಲಕ ಡ್ರೈವರ್ ಹುದ್ದೆ ಕೂಡ ಖಾಲಿವೆ.
ಆಮೇಲೆ ದತ್ತಾಂಶ ಪ್ರವೇಶ ಸಹಾಯಕ, ಸಹಾಯಕ ಬೋಧಕ, ವಿದ್ಯುತ್ ಕಾರ್ಯಕರ್ತ, ಬಡಿಗ, ವರ್ಣಚಿತ್ರಗಾರ, ಯಂತ್ರಶಾಸ್ತ್ರಜ್ಞ, ಎರಡನೇ ವಿಭಾಗದ ಸಹಾಯಕ F D S D F D ಇದೆ. ಡಾಟಾ ಎಂಟ್ರಿ ಸಹಾಯಕರು ಒಂದುನೂರ ನಲವತ್ನಾಲ್ಕು ಹುದ್ದೆ ಖಾಲಿವೆ. ಎಸ್ ಡಿ ಎಫ್ ಡಿ ನಾಲ್ಕುನೂರ ಇಪ್ಪತ್ನಾಲ್ಕು ಇವೆ. ಚಾಲಕ ಮತ್ತು ಡ್ರೈವರ್ ಹುದ್ದೆ ಕೊಟ್ಟಿದ್ದಾರೆ. ಇವು ಎಂಬತ್ತೊಂಬತ್ತು ಪೋಸ್ಟ್ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇನ್ನು ಸಹಾಯಕ ಬಂದ್ಬಿಟ್ಟು ಒಂದು ಸಾವಿರದ ಎರಡುನೂರ ನಲವತ್ತೊಂದು ಪೋಸ್ಟ್ ಖಾಲಿವೆ. ಕಚೇರಿ ಸಾಧಕ ನೂರ ಅರವತ್ನಾಲ್ಕು, ಹೆಡ್ ಕುಕ್ ಹಾಸ್ಟೆಲ್ದಲ್ಲಿ ಇಪ್ಪತ್ತೊಂದು ಹುದ್ದೆ ಖಾಲಿವೆ. ಗ್ರೂಪ್ ಡಿದಲ್ಲಿ ಪಿಯೋನ್ಗಳು, ಪಿಯೋನು, ಕಾವಲುಗಾರ, ಸ್ವೀಪರ್ಸು ಒಂಬತ್ತು ಮೂವತ್ತೊಂಬತ್ತು ಪೋಸ್ಟ್ ಖಾಲಿವೆ. ಸಹಾಯಕ ಕುಕ್ಕದಲ್ಲಿ ಇಪ್ಪತ್ತೊಂದು ಪೋಸ್ಟ್ ಖಾಲಿವೆ. ಕ್ಲೀನರ್ದಲ್ಲಿ ಎರಡು ಪೋಸ್ಟ್ ಖಾಲಿವೆ. ಈ ರೀತಿ ಅವರ ತಕ್ಕಂತೆ ಸ್ಯಾಲ್ರಿ ಇಪ್ಪತ್ತೇಳರಿಂದ ನಲವತ್ತಾರು, ಇಪ್ಪತ್ತೊಂಬತ್ತು ಈ ರೀತಿ ಸ್ಯಾಲ್ರಿ ಕೂಡ ಇರ್ತದೆ. ಇನ್ನು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ ಇಲ್ಲಿ. ಡಿಪ್ಲೊಮಾ ಆಗಿರಬೇಕು ಅಥವಾ ಬಿ ಇ ಬಿ ಟೆಕ್ ಆಗಿರಬೇಕು, ಪದವಿ, ಬಿ ಎಡ್, ಉನ್ನತ ಶಿಕ್ಷಣ, ಆಮೇಲೆ ಸ್ನಾತಕೋತ್ತರ ಪದವಿ, ಡಿಪ್ಲೊಮಾ, ಆಮೇಲೆ ಡಿಪ್ಲೊಮಾ, ಉನ್ನತ ಶಿಕ್ಷಣ. ಇಲ್ಲಿ ಹತ್ತನೇ ತರಗತಿ ಕೊಟ್ಟಿದ್ದಾರೆ. ಚಾಲಕ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸಾದ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಉನ್ನತ ಶಿಕ್ಷಣದಲ್ಲಿ ಇಲ್ಲಿ ಹಾಸ್ಟೆಲ್ದು ಕೂಡ ಅವ್ರಿಗೂ ಹತ್ತನೇ ತರಗತಿ ಅಪ್ಲೈ ಮಾಡ್ಬೋದು. ಹತ್ತನೇ ತರಗತಿ, ಹನ್ನೆರಡನೇ P U C, degree, diploma ಎಲ್ಲ ಕೊಟ್ಟಿದ್ದಾರೆ. ನೀವು ಯಾವುದಕ್ಕೆ ಇದಾಗುತ್ತೆ ಅದಕ್ಕೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇನ್ನು ವಯಸ್ಸಿನ ಮಿತಿ ಬಂದ್ಬಿಟ್ಟು ಅದು ಉನ್ನತ ಶಿಕ್ಷಣ ಇಲಾಖೆ ಪ್ರಕಾರ ಕೊಟ್ಟಿದ್ದಾರೆ. ವಯಸ್ಸು ವಿಶ್ರಾಂತಿ ಕೂಡ ಕೊಟ್ಟಿದ್ದಾರೆ, ಅದು ಉನ್ನತ ಶಿಕ್ಷಣ ಇಲಾಖೆ ಪ್ರಕಾರ ಕೊಟ್ಟಿದ್ದಾರೆ. ಅರ್ಜಿ ಶುಲ್ಕ ಈ ಹುದ್ದೆಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ಆಯ್ಕೆ ವಿಧಾನ ಬಂದ್ಬಿಟ್ಟು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಇದು ಮೂವತ್ತೊಂದು ಪೇಜ್ ಪಿ ಡಿ ಎಫ್ ಸರಿಯಾಗಿ ಓದ್ಕೋಬೋದು. ಕರ್ನಾಟಕ ರಾಜ್ಯಪತ್ರ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಆ್ಯಕ್ಚುಲಿ ವಿಡಿಯೋ ಮನೆ ಮಾಡಿದ ಸ್ವಲ್ಪ ಟೈಮ್ ಇರ್ಲಾರ್ಕ ವಿಡಿಯೋ ಮಾಡಿಲ್ಲ, ಲೇಟಾಗಿ ವಿಡಿಯೋ ಮಾಡ್ಕಿಲ್ಲಿ. ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಹುದ್ದೆಗಳು ಎಷ್ಟು ಪೋಸ್ಟ್ ಖಾಲಿವೆ, ಯಾವ ಕೆಟಗರಿ ಖಾಲಿವೆ, ಅರ್ಜಿ ಹೇಗೆ ಸಲ್ಲಿಸಬೇಕು, ಆಮೇಲೆ ಸ್ಯಾಲ್ರಿ ಯಾವ ರೀತಿ ಇರ್ತದೆ, ಅಪ್ಲೈ ಮಾಡೋ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇದನ್ನು ತಾವು ಸರಿಯಾಗಿ ಪಿ ಡಿ ಎಫ್ನೆಲ್ಲ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇದು ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ, ಅವಾಗ ಕೇವಲ ಇವಾಗ ಅರ್ಜಿ ಸೂಚನೆ ಮಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ರೀತಿ ಡೇಟ್ ಸ್ಟಾರ್ಟಿಂಗ್ ಡೇಟ್ ಕೊಟ್ಟಿಲ್ಲ. ಅದು ಸ್ಟಾರ್ಟಿಂಗ್ ಡೇಟ್ ಸ್ಟಾರ್ಟ್ ಆದ ನಂತರ ತಾವು ನೇರವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದು ಸುಮಾರು ಮೂವತ್ತೊಂದು ಪೇಜ್ ಪಿ ಡಿ ಎಫ್ ಇದೆ. ಕರೆಕ್ಟಾಗಿ ಇದನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಪಿ ಡಿ ಎಫಲ್ಲಿ. ಇದು ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ, ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ನೋಡಿ, ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಶೀಘ್ರದಲ್ಲಿ ಅಪ್ಡೇಟ್ ಕೊಡ್ತೀನಿ ಅಂತ ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ಕೂಡ ಹಾಗೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಡೇಟ್ ಬಂದಿಲ್ಲ. ಡೇಟ್ ಸ್ಟಾರ್ಟ್ ಆದ ನಂತರ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಉನ್ನತ ಶಿಕ್ಷಣ ಇಲಾಖೆಯ ಕಡೆ ಬಂದಂಥ ಒಂದು ಸಣ್ಣ ಉದ್ಯೋಗ ಮಾಹಿತಿ ಆಗಿತ್ತು. ಇನ್ನೂ ಯಾವುದೇ ರೀತಿ ಅರ್ಜಿ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದ ನಂತರ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇವಾಗ ಕೇವಲ ಅವರು ಆಫೀಸಲ್ಲಿ ಕರ್ಕೊಂಡಿರುವಂಥ ಅಧಿಸೂಚನೆ ಮಾತ್ರ ಹೊರಡಿಸಿದ್ದಾರೆ. ಅದನ್ನು ತಾವು ಪಿ ಡಿ ಎಫ್ನ ತೋರಿಸಿದ್ದೀನಿ, ಎಲ್ಲವನ್ನೂ ಸರಿಯಾಗಿ ಓದ್ಕೊಂಡು ಆ ಸ್ಟಾರ್ಟ್ ಆದ ನಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.